Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಭುಜ ಜಾರುವಂಥ ಬ್ಲೌಸ್ನ ಅಳತೆ ಕೊಟ್ಟಾಗ ನಾವು ಯಾವ ರೀತಿ ಅದನ್ನು ಕರೆಕ್ಟ್ ಮಾಡಿ ಕಟಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಮೆಥಡಲ್ಲಿ ನೀವು ಯಾವುದೇ ಅಳತೆ ಬ್ಲೌಸ್ ಕೊಟ್ಟರು ಅಷ್ಟೇ, ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗ್ತಾದೆ ಅನ್ನೋದಾದರೆ ನೀವು ಇದೇ ಮೆಥಡಲ್ಲಿ ಯೂಸ್ ಮಾಡಿ ನೀವು ಕಟಿಂಗ್ ಮಾಡ್ಬೋದು. ಇವಾಗ ನೋಡಿ, ಇದು ಅಳತೆ ಬ್ಲೌಸು. ಇದು ನೆಕ್ ಡೀಪು ಅಗಲ ಇಲ್ಲ, ಆದ್ರೂ ಕೂಡ ಜಾಸ್ತಿ ಡೀಪ್ ಇಲ್ಲ, ಆದ್ರೂ ಕೂಡ ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ. ನೋಡಿ, ಇಷ್ಟೇ, ಡೀಪು ತುಂಬ ಕಡಿಮೆನೇ ಇದೆ. ತೋರಿಸ್ತೀನಿ ನಾನು ಎಷ್ಟು ಡೀಪ್ ಇದೆ ಅಂತ. ನೋಡಿ, 8 ಇಂಚ್ ಇದೆ ಅಷ್ಟೇ, 7.5, 8 ಕೂಡ ಇಲ್ಲ, 7.5 ಇದೆ. ಆದ್ರೂ ಕೂಡ ಇದು ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಬ್ಲೌಸು. ಇದನ್ನು ಯಾವ ರೀತಿ ಕರೆಕ್ಟ್ ಮಾಡಿ ನಾವು ಕಟಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೇಯ್ನ್ ಶೋಲ್ಡರ್ ಡ್ರಾಪ್ ಹಾಕೋದಕ್ಕೆ ಕಾರಣನೇ ನಾವು ಈ ಆರ್ಮೋಲ್ನ ಕರೆಕ್ಟಾಗಿ ಕಟಿಂಗ್ ಮಾಡದೇ ಇರೋದು. ಆರ್ಮೋಲ್ ಕಟಿಂಗ್ ಕರೆಕ್ಟ್ ಇತ್ತು ಅಂದರೆ ಅವ್ರಿಗೆ ಯಾವುದೇ ಬ್ಲೌಸ್ ಆದರೂ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ಫಸ್ಟ್ ಅವ್ರದ್ದು ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಇವಾಗ ಎದೆ ಸುತ್ತಳತೆಗೆ ನಾವು ಉಕ್ಸ್ಪಟಿ ಕಡೆಯಿಂದ ಹಾರ್ಮೋಲ್ವರೆಗೂ 10 ಇಂಚಿದೆ. 10 ಇಂಚು ಅಂದರೆ ಇದು 40 ಎದೆ ಸುತ್ತಳತೆ ಬ್ಲೌಸ್. ಇವಾಗ ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡಿ 10 ಇಂಚ್ಗೆ ನಾನು 3 ಇಂಚನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಬಿಗಿನರ್ಸ್ ಆದರೆ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾನೇ ಇರಲಿ, ಅದಕ್ಕೋಸ್ಕರ ನಾನು 3 ಇಂಚನ್ನ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತು ಅಂತಂದ್ರೂ ಕೂಡ ಯಾವುದೇ ರೀತಿ ಹೆಚ್ಚು ಕಡಿಮೆ ಆದಾಗ ನಾವು ಕರೆಕ್ಟ್ ಮಾಡ್ಕೋಬೋದು. ಹಾಗಾಗಿ ನೋಡಿ, 12.75 ಇಂಚಿದೆ, 2.75 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 2.75 ಇಂಚ್ ಅಥವಾ 3 ಇಂಚು ಎಕ್ಸ್ಟ್ರಾ ತಗೊಂಡು ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ. ಇವಾಗ ನೋಡಿ, ಕಟಿಂಗ್ ಮಾಡಿ ತೆಗೆದ್ಮೇಲೆ ಫಸ್ಟು ಇದು ನೀಟಾಗಿ ಒಂದು ಸಮಕ್ಕೆ ಕಟ್ ಮಾಡ್ಕೋಬೇಕು. ನೀವು ಯಾವುದೇ ಲೈನಿಂಗ್ ಕ್ಲಾತ್ ಆದರೂ ಅಷ್ಟೇ, ಫಸ್ಟ್ ನೀಟಾಗಿ ಒಂದು ಸಮಕ್ಕೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ವೇರಿಯೇಷನ್ ಇರುತ್ತೆ. ಹಾಗಾಗಿ ಇವಾಗ ಇದಕ್ಕೆ ಫಸ್ಟ್ ನಾನು ಹಾಫ್ ಇಂಚ್ಗೆ ಈ ರೀತಿ ಮಾರ್ಜಿನ್ಗೋಸ್ಕರ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಅವ್ರದ್ದು ಬೆನ್ನಿನ ಉದ್ದ ಎಷ್ಟಿದೆ ಅಂತ ಅಳತೆ ಬ್ಲೌಸ್ನ ಇಟ್ಟು, ಅವ್ರದ್ದು ಅಳತೆ ಬ್ಲೌಸ್ ಕರೆಕ್ಟ್ ಅಷ್ಟೇ ಇದ್ದರೆ ಅಷ್ಟೇ ಇಡಿ. ಅಕಸ್ಮಾತ್ ಸ್ವಲ್ಪ ಅರ್ಧ ಇಂಚು 1 ಇಂಚು ಎಕ್ಸ್ಟ್ರಾ ಹೇಳಿದರೆ ನೀವು ಇಲ್ಲಿ ಇಡುವಾಗಲೇ ಈ ಕಡೆ 1 ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಇಟ್ಕೊಳ್ಳಿ. ಈ ರೀತಿ ಭುಜದಿಂದ ಬೆನ್ನಿನ ಉದ್ದ ಪೂರ್ತಿ ಈ ರೀತಿ ಇಟ್ಕೊಂಡು ಮಧ್ಯೆ ಫೋಲ್ಡ್ ಮಾಡಿ ಈ ರೀತಿ ಇಡಿ. ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡಿ, ಮತ್ತು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್. ಇವಾಗ ನೋಡಿ, ಇವಾಗ ಇದು ಬ್ಯಾಕ್ ಪಾರ್ಟು. ಫಸ್ಟ್ ನಾವು ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ಇದು ಇಲ್ಲಿಗೆ ಬೆನ್ನಿನ ಉದ್ದ ಬಂದಿದೆ, ಮತ್ತು ಅದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಇಲ್ಲಿಗೆ ಮಾರ್ಕ್ ಮಾಡಿದ್ದೀವಿ. ಇವಾಗ ಅವ್ರದ್ದು ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಬ್ಲೌಸ್ನ ಇಟ್ಕೊಂಡು ಈ ರೀತಿ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ, ನಾವು ಎಲ್ಲಿ ಮಾರ್ಕ್ ಮಾಡಿರ್ತೀವಿ ಅಲ್ಲಿಂದ ಇಲ್ಲಿಗೆ ಈ ರೀತಿ ಇಡಿ. ಮತ್ತು ಜಾಯಿಂಟ್ ಮಾಡೋದಕ್ಕೋಸ್ಕರ ಈ ರೀತಿ ಶೇಪ್ ಅಂದಾಗ ಸ್ವಲ್ಪ ಮಾರ್ಜಿನ್ ಬರುತ್ತಲ್ಲ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಇಡ್ತಾ ಇದ್ದೀನಿ. ಈ ರೀತಿ ಇಟ್ಟು ಇವಾಗ ಇಲ್ಲಿಗೊಂದು ಮಾರ್ಕ್ ಮಾಡಿ ಈ ರೀತಿ. ಇವಾಗ ನಾವು ಯಾವುದೇ ಅಳತೆ ಬ್ಲೌಸ್ ಆದರೂ ಕೂಡ ಅಷ್ಟೇ, ಈಗ 40 ಎದೆ ಸುತ್ತಳತೆ ಆಗಲಿ 36 ಎದೆ ಸುತ್ತಳತೆ ಆಗಲಿ 6ರಿಂದ ಭಾಗಿಸ್ಬೇಕು. ಇವಾಗ 36 ಎದೆ ಸುತ್ತಳತೆ ಆದರೆ 6 36 ಬರುತ್ತೆ. ಸ್ವಲ್ಪ ಒಂದು 40 ಇಂಚು ಆ ರೀತಿ ಬಂದಾಗ ಸ್ವಲ್ಪ ಒಂದು ಹಾಫ್ ಇಂಚ್ ಕಡಿಮೆನೇ ಸುದ್ದ ಇಟ್ಕೋಬೋದು. ಇವಾಗ ಇದಕ್ಕೆ ನಾನು 6.5 ಇಡ್ತಾ ಇದ್ದೀನಿ, ಯಾಕಂದರೆ 6 6 36 38 ಆಗುತ್ತೆ, ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ 6.5 ಇಲ್ಲಿಂದ ಇಲ್ಲಿ ನೋಡಿ 6.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಾವು ಭುಜ ಮತ್ತು ನೆಕ್ ವಿಡ್ತು ಎಷ್ಟು ಇಟ್ಟಿದ್ವಿ ಅದೇ ಥರನೇ ಅಷ್ಟೇ ಎಲ್ಲ ಅಳತೆ ಬ್ಲೌಸ್ಗೂ ಅಷ್ಟೇ ಇಲ್ಲಿ ಆರ್ಮೋಲ್ ಕೂಡ ಇಡಬೇಕು. ಇವಾಗ ಇದನ್ನು ಕೂಡ ಅಷ್ಟೇ 6.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿಂದ ಇಲ್ಲಿಗೆ 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಎದೆ ಸುತ್ತಳತೆ ಎಷ್ಟಿದೆ, 10 ಇಂಚಿದೆ ಅಲ್ವಾ, 10 ಇಂಚ್ಗೆ ಕರೆಕ್ಟಾಗಿ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ 10 ಇಂಚ್ಗೆ ಕರೆಕ್ಟಾಗಿ ನೋಡಿ ಈ ರೀತಿ 10 ಇಂಚ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಎರಡರ ಮಧ್ಯದಲ್ಲಿ ಹಾಫ್ ಮಧ್ಯ ಬರುತ್ತಲ್ಲ, ಇಲ್ಲಿಗೆ ಒಂದು ಮಾರ್ಕ್ ಮಾಡಿ, ಮತ್ತು ಇದೇ ಎರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡಿ. ಇದನ್ನು ಸ್ಟ್ರೈಟ್ ಇದ್ರ ಮೇಲ್ಗಡೆನೆ ಬಂದು ಈ ರೀತಿ ಕೊಡಿ. ಶೇಪ್ ತೆಗೆಯೋದು ಇಷ್ಟೇ. ನೀವು ಯಾವುದೇ ಅಳತೆ ಬ್ಲೌಸ್ಗಾದ್ರೂ ಕೂಡ ಇದೇ ರೀತಿ ಶೇಪ್ ತೆಗೀರಿ. ಇಲ್ಲಿಂದ ಇಲ್ಲಿಗೆ ಮಧ್ಯದಲ್ಲಿ ಮತ್ತು ಇಲ್ಲಿಂದ ಇಲ್ಲಿಗೆ ಮಧ್ಯದಲ್ಲಿ ಮಾರ್ಕ್ ಮಾಡಿ. ಇದ್ರ ಮೇಲ್ಗಡೆನೇ ಇದರಿಂದ ಈ ರೀತಿ ಇಟ್ಟು ಕಟಿಂಗ್ ಮಾಡ್ಕೊಳ್ಳಿ. ಇವಾಗ ಇದಾಯಿತು. ಇವಾಗ ನೆಕ್ ವಿಡ್ತ್ ಯಾವ ರೀತಿ ಇಡಬೇಕು ಅಂತ, ನೆಕ್ ವಿಡ್ತ್ ಎರಡರ ಮಧ್ಯಭಾಗದಲ್ಲೂ ಕೂಡ ಇಟ್ಕೋಬೋದು. ಬ್ರಾಡ್ ಕೇಳ್ತೀನಿ, ಬ್ರಾಡ್ ಹಾಕ್ತೀನಿ ಅನ್ನೋರ್ಗಾದರೆ ಇವ್ರದ್ದು ಶೋಲ್ಡರ್ ಡ್ರಾಪ್ ಇರೋದ್ರಿಂದ ಬ್ಲೌಸು ಇವ್ರಿಗೆ ಬ್ರಾಡ್ ಬೇಕಾಗಿಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ 2.5 ಇಂಚ್ಗೆ ನೆಕ್ ವಿಡ್ತ್ನ ಇಡಬೇಕು. 2.5 ಅಥವಾ 2.75 ಇಂಚ್ಗೆ ಇಡಬೇಕು. ಇವಾಗ 3.5 ಇಂಚು, 3.75 ಇಂಚು ಭುಜ. ಭುಜ ಸ್ವಲ್ಪ ಅಗಲಾಯಿತು ಅಂತಲ್ಲ, ಈ ಕಡೆ ಹಾಫ್ ಇಂಚ್ ಹೋಗುತ್ತೆ, ಈ ಕಡೆ ಕಾಲು ಇಂಚ್ ಹೋಗುತ್ತೆ, ಇನ್ನಿಷ್ಟು ಭುಜ ಉಳ್ಕೊಳ್ಳುತ್ತೆ. ಹಾಗಾಗಿ 2.5 ಇಂಚ್ ಇಟ್ಟರು ಕೂಡ ಸ್ವಲ್ಪ ನೆಕ್ ವಿಡ್ತ್ನ ಸ್ವಲ್ಪ ಕಡಿಮೆ ಮಾಡಿ ಭುಜನ ಜಾಸ್ತಿ ಮಾಡಿ. ಶೋಲ್ಡರ್ ಡ್ರಾಪ್ ಆಗ್ತಿದೆ ಅನ್ನುವಾಗ ಆವಾಗ ಇದು ಸ್ವಲ್ಪ ಒಳಗಡೆ ಬರುತ್ತಲ್ಲ, ಆವಾಗ ಕರೆಕ್ಟ್ ಆಗುತ್ತೆ. ಇಲ್ಲೂ ಕೂಡ ಅಷ್ಟೇ 2.5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಈ ರೀತಿ ರೌಂಡ್ ಶೇಪ್ ಕೊಡಿ. ಇವಾಗ ನೋಡಿ, ಇವಾಗ ಡಾಟ್ಸ್ ಯಾವ ರೀತಿ ಸೊಂಟದ ಸುತ್ತಳತೆ ಅವ್ರಿಗೆ ಎಷ್ಟಿದೆ ಅಂತ ಅಳತೆ ಬ್ಲೌಸಲ್ಲೇ ಪೂರ್ತಿ ಸೊಂಟದ ಸುತ್ತಳತೆನ ಅಳತೆ ನೋಡ್ಕೊಳ್ಳಿ. ಈ ರೀತಿ ಕಾಜಾಪಟ್ಟಿನ ಬಿಟ್ಬಿಡಿ, ಕಾಜಾಪಟ್ಟಿನ ಅಳತೆ ತಗೊಳ್ಳೋಗಿಲ್ಲ. ಕಾಜಾಪಟ್ಟಿನ ಬಿಟ್ಟು ಈ ರೀತಿ ಇವಾಗ 35 ಇದೆ, 35ನ್ನು ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ 4 ಭಾಗ ತಗೋಬೇಕು. ಅದಕ್ಕೋಸ್ಕರ 17.5 ಆಯಿತು. 17.5ನೂ ಕೂಡ ಮಧ್ಯೆ ಫೋಲ್ಡ್ ಮಾಡಿ 8.75 ಇಂಚ್ ಆಯಿತು. ಇವಾಗ ನಾವು ಇಲ್ಲಿಂದ ಇಲ್ಲಿಗೆ 8.75 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. 8.75 ಇಂಚು ಮತ್ತು 1 ಇಂಚು ಇಲ್ಲಿ ಡಾಟ್ಸ್ ಬರುತ್ತಲ್ಲ, ಅದಕ್ಕೋಸ್ಕರ 1 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ 8.75 ಇಂಚು, ಇಲ್ಲಿಂದ ಇಲ್ಲಿಗೆ ಡಾಟ್ಸ್ಗೋಸ್ಕರ 1 ಇಂಚ್ಗೆ ಆ್ಯಡ್ ಮಾಡಬೇಕು. ಈ ರೀತಿ ನೋಡಿ ಸ್ಟ್ರೈಟೇ ಬರುತ್ತೆ ಅವಾಗ.
ಇವಾಗ ಭುಜದ ಮಧ್ಯಭಾಗದಿಂದ 4 ಇಂಚ್ಗೆ, ಅವ್ರದ್ದು ಡೀಪ್ ಜಾಸ್ತಿ ಇದ್ದಾಗ ಇದು ಸ್ವಲ್ಪ ಕಡಿಮೆನೇ ಮಾಡಿ, ಅವಾಗ 3 ಇಂಚ್ಗೆ ಇಟ್ಟರೆ ಸಾಕಾಗುತ್ತೆ. ಇವ್ರದ್ದು ಡೀಪ್ ಚಿಕ್ಕದಿರೋದ್ರಿಂದ 4 ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ಕಡೆ ಹಾಫ್ ಇಂಚ್ ಮತ್ತು ಈ ಕಡೆ ಹಾಫ್ ಇಂಚ್. ನೋಡಿದ್ರಲ್ಲ, ಇವಾಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ. ನೀವು ಈ ಮೆಥಡಲ್ಲಿ ಒಂದ್ಸಲ ಕಟಿಂಗ್ ಮಾಡಿ ನೋಡಿ, ನೀವು ಯಾವ ರೀತಿ ಬಂತು ಕಟಿಂಗಲ್ಲಿ ಮತ್ತು ಸ್ಟಿಚಿಂಗ್ ಮಾಡಿ ನೋಡಿ ಯಾವ ರೀತಿ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಯಾವುದೇ ರೀತಿ ಹೆಚ್ಚು ಕಡಿಮೆ ಇದ್ದರೂ ಕೂಡ ನನಗೆ ಹೇಳಿ ಯಾವ ರೀತಿ ಬಂತು ಅನ್ನೋದನ್ನು. ನಾನು ಎಲ್ಲ ಬ್ಲೌಸ್ಗಳನ್ನು ಇದೇ ರೀತಿ ಕಟಿಂಗ್ ಮಾಡೋದು ಮತ್ತು ಇದೇ ರೀತಿ ಸ್ಟಿಚ್ ಮಾಡೋದು ಕೂಡ. ಅವ್ರದ್ದು ಬಾಡಿ ಮೆಜರ್ಮೆಂಟ್ ತಗೊಂಡಾಗಲೂ ಕೂಡ ನಾನು ಇದೇ ರೀತಿ ಸ್ಟಿಚ್ ಮಾಡ್ತೀನಿ. ಅವ್ರಿಗೆ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬಂದಿಲ್ಲ, ಅದಕ್ಕೋಸ್ಕರ ನಾನು ಇದೇ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಇವಾಗೆಲ್ಲ ಇದಕ್ಕೆಲ್ಲ ಒಂದು ನಾಚ್ ಹಾಕೊಳ್ಳಿ, ಜಾಯಿಂಟ್ ಇಲ್ಲಿಗೆ ಬರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದು ತೋರಿಸ್ತೀನಿ. ಇವಾಗ ಇಲ್ಲಿ ನಾವು ಈ ರೀತಿ ಕಟ್ ಮಾಡ್ಕೊಂಡ್ವಿ. ಇವಾಗ ಇದನ್ನು ಈ ರೀತಿ ಹಾಕೊಂಡು ಇಲ್ಲಿ ಓಪನ್ ಸೈಡ್ ಇದೆ, ಈ ಕಡೆ ಕ್ಲೋಸ್. ಇಲ್ಲೂ ಕೂಡ ಅಷ್ಟೇ ಸೇಮ್ ಆದ ಹಿಂಭಾಗದಲ್ಲಿ ಯಾವ ರೀತಿ ಕಟಿಂಗ್ ಮಾಡಿದ್ವಿ ಇಲ್ಲೂ ಕೂಡ ಅಷ್ಟೇ 6.5 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೂ ಕೂಡ 6.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಫ್ರಂಟಲ್ಲಿ ಬ್ಯಾಕ್ ಪಾರ್ಟಲ್ಲಿ 1 ಇಂಚ್ಗೆ ಕಟ್ ಮಾಡಿದ್ವಿ. ಫ್ರಂಟ್ ಪಾರ್ಟಲ್ಲಿ ಎಲ್ಲ ಬ್ಲೌಸ್ಗೂ ಕೂಡ ಇದೇ ರೀತಿ ಕಟ್ ಮಾಡಿ ನೀವು. ಬ್ಯಾಕ್ ಪಾರ್ಟಲ್ಲಿ 1 ಇಂಚ್ಗೆ ಮತ್ತು ಫ್ರಂಟ್ ಪಾರ್ಟಲ್ಲಿ ಹಾಫ್ ಇಂಚ್ಗೆ, ಹಾಫ್ ಇಂಚ್ಗೆ ಕಟ್ ಮಾಡಿಬಿಟ್ಟು ಈ ರೀತಿ ಒಂದು ಶೇಪ್ ಕೊಡಿ. ಇದಕ್ಕೆ ಯಾವ ರೀತಿ ಅಳತೆ ಅನ್ನೋದು ಬೇಕಾಗಿರೋದಿಲ್ಲ. ಈ ರೀತಿ ಸ್ವಲ್ಪ ಹಾಫ್ ಇಂಚ್ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಈ ರೀತಿ ರೌಂಡ್ ಶೇಪ್ ಕೊಟ್ಟರೆ ಸಾಕಾಗುತ್ತೆ. ಇಲ್ಲೂ ಕೂಡ ಅಷ್ಟೇ ನೆಕ್ ಬಿಡ್ತು ನಾನು 2.5 ಅಥವಾ 2.75 ಅಷ್ಟೇ ಸಾಕು. 2 ಪಾಯಿಂಟ್ ಇಲ್ಲಿ 2.5ರಿಂದ 1 ಪಾಯಿಂಟ್ ಎಕ್ಸ್ಟ್ರಾ ಇಡ್ತಿದ್ದೀನಿ. ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಾದರೆ, ಶೋಲ್ಡರ್ ಡ್ರಾಪ್ ಇಲ್ಲ, ನೀವು ಹಾಫ್ ಇಂಚು 3 3 ಇಂಚು ಇಟ್ಟರು ಕೂಡ ಕರೆಕ್ಟ್ ಆಗುತ್ತೆ ಅನ್ನೋರ್ಗಾದರೆ ಅಷ್ಟೇ ನೀಡಿ, ಅವಾಗ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಇವಾಗ ಫ್ರಂಟಲ್ಲಿ ಅವ್ರದ್ದು ಡೀಪ್ ಎಷ್ಟಿದೆ ಅನ್ನೋದನ್ನು ನೋಡ್ಕೊಳ್ಳೋಣ. ಇವಾಗ ಫ್ರಂಟ್ ಡೀಪ್ಗೋಸ್ಕರ ಈ ರೀತಿ ಹಾಕ್ಕೊಂಡು 6.5 ಇಂಚಿದೆ, 6.5 ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಮೇಯ್ನ್ ನಾವು ಈ ರೀತಿ ಬಂದು ಈ ರೀತಿ ಕೊಡ್ತೀವಿ. ಫ್ರಂಟಲ್ಲಿ ಶೋಲ್ಡರ್ ಡ್ರಾಪ್ ಇದೆ ಅನ್ನೋದಾದರೆ ಈ ರೀತಿ ಕೊಡಬೇಡ, ಈ ರೀತಿ ಕೊಡಬಾರ್ದು. ಈ ರೀತಿ ಹಿಂಗೆ ರೌಂಡಾಗಿ ಕೊಡಬೇಡಿ, ಇಲ್ಲಿ ಬಂದು ಸ್ವಲ್ಪ ಕೆಳಗಡೆ ಕೊಡಿ. ಆವಾಗ ಇದು ಎರಡು ಕ್ಲೋಸ್ ಥರ ಬರುತ್ತೆ, ಆವಾಗ ಇಲ್ಲಿ ಟೈಟಾಗಿ ಕೂರುತ್ತೆ. ಹಾಗಾಗಿ ನಾವು ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಬಂದು ಈ ರೀತಿ ಕೊಡಿ ಶೇಪಲ್ಲಿ, ಹಿಂಗೆ ರೌಂಡಾಗಿ ಕಟ್ ಮಾಡಬೇಡಿ ಅಷ್ಟೇ. ಇವಾಗ 10 ಇಂಚು ಎದೆ ಸುತ್ತಳತೆ 40 ಇಂಚ್ ಇದೆ ಅಲ್ವಾ, ಅದಕ್ಕೋಸ್ಕರ ಹಾಫ್ ಇಂಚು ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಹಾಫ್ ಇಂಚ್ ಹೋಗುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ಅದಕ್ಕೆ ನಾನು 10.5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ರೀತಿ ನೋಡಿ 10.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ಭುಜದಿಂದ ಪಟ್ಟಿ ಪೀಸ್ ಜಾಯಿಂಟ್ ಮಾಡ್ತೀವಲ್ಲ, ಪಟ್ಟಿ ಪೀಸ್ವರೆಗೂ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಇವಾಗ ಅಳತೆ ಬ್ಲೌಸ್ನ ಇಟ್ಟು ಭುಜದಿಂದ ಈ ರೀತಿ ಪಟ್ಟಿ ಪೀಸ್ವರೆಗೂ ಎಷ್ಟಿದೆ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಬಿಡಬೇಕು ಮಾರ್ಜಿನ್ಗೋಸ್ಕರ. ಮೇಲ್ಗಡೆ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚು, ಇಲ್ಲಿ ಪಟ್ಟಿ ಪೀಸ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ಹಾಫ್ ಇಂಚು.
ಇವಾಗ ನೋಡಿ, ಭುಜದಿಂದ ಪಟ್ಟಿ ಪೀಸ್ವರೆಗೆ ಇಲ್ಲಿಗೆ ಮಾರ್ಕ್ ಮಾಡಿದ್ದೀವಿ. ಇದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಇಲ್ಲಿಂದ ಹುಕ್ಸ್ ಪಟ್ಟಿ ಕಡೆಯಿಂದಲೇ ನೋಡಿ, ಅಥವಾ ಇವಾಗ ಇಲ್ಲಿ ಜಾಯಿಂಟ್ ಬರುತ್ತಲ್ಲ, ಇಲ್ಲಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿದೆ ಅನ್ನೋದನ್ನು ಹಾಫ್ ಇಂಚು ಇಲ್ಲಿ ಡಾಟ್ಸ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡಬೇಕು. ಇಲ್ಲಿ ನೋಡಿ, ಇಲ್ಲಿ ಹೋಗುತ್ತೆ ಹಾಫ್ ಇಂಚು ರೌಂಡ್ ನೆಕ್ಕು ಹೊಲಿಯುವಾಗ. ಅಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಇಲ್ಲಿ ಡಾಟ್ಸ್ ಹಿಡಿಯೋದಕ್ಕೋಸ್ಕರ ಹಾಫ್ ಇಂಚ್ ಬಿಡಿ. ಇವಾಗ ಇಲ್ಲಿಂದ ಅಳತೆ ತಗೊಳ್ಳಿ. ಇಲ್ಲಿಂದ ಇಲ್ಲಿಗೆ ಪಟ್ಟಿ ಪೀಸ್ಗೆ ಇಟ್ಟು ಪಟ್ಟಿ ಪೀಸ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚು. ಇವಾಗ ಇದಾಯಿತು. ಇಲ್ಲಿ ಹಾರ್ಮೋಲ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಫುಲ್ ಪಟ್ಟಿ ಪೀಸ್ ಜಾಯಿಂಟ್ ಮಾಡಿದ್ವಲ್ಲ ಅಲ್ಲಿವರೆಗೂ ಈ ರೀತಿ ಇಟ್ಕೊಂಡು ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ ಹಾರ್ಮೋಲ್ ಜಾಯಿಂಟ್ಗೆ, ಇಲ್ಲಿ ಪಟ್ಟಿ ಪೀಸ್ ಜಾಯಿಂಟ್ಗೆ ಹಾಫ್ ಇಂಚು. ಇವಾಗ ಇದನ್ನು ಮೂರನ್ನು ಕೂಡ ಈ ರೀತಿ ಸೇರಿಸಿ. ಇವಾಗ ನೋಡಿ, ಪಟ್ಟಿ ಪೀಸ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಈ ರೀತಿ ಕಟಿಂಗ್ ಮಾಡಿ ತೆಗೀರಿ. ಇದು ರೆಡಿ ಆಯಿತು. ಇವಾಗ ಡಾಟ್ಸ್ ಯಾವ ರೀತಿ ಹಾಕೋದು ಅನ್ನೋದನ್ನು ತೋರಿಸ್ತೀನಿ. ಇದರ ಎರಡರ ಮಧ್ಯದಲ್ಲಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು 3 ಇಂಚ್ಗೆ ಮಾರ್ಕ್ ಮಾಡಿ. ಇವಾಗ ಇದರ ಮಧ್ಯದಲ್ಲಿ, ಭುಜದ ಮಧ್ಯದಲ್ಲಿ ಈ ರೀತಿ ಇಟ್ಕೊಂಡು 3.5 ಇಂಚ್ಗೆ, ಅದು ಇದು 3 ಇಂಚ್ಗೆ ಸಾಕು. 45 ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಅಕಸ್ಮಾತ್ ಅವ್ರದ್ದು ಬಸ್ಟ್ ಸೈಜ್ ಜಾಸ್ತಿ ಇದೆ ಅನ್ನೋದಾದರೆ 3/4 ಇಂಚ್ಗೆ ಇಡಿ. ಇವಾಗ ನೋಡಿ, ಎರಡರಿಂದ ಈ ಕಡೆ ಹಾಫ್ ಇಂಚ್, ಸಾರಿ, ಈ ಕಡೆ ಹಾಫ್ ಇಂಚ್ಗೆ ಸಾಕು. ಇದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಬಂದಿದೆ? 2.5 ಇಂಚ್ ಬಂದಿದೆ. ಇಲ್ಲಿಂದ ಇಲ್ಲಿಗೆ 2 ಇಂಚ್ಗೆ ಮಾರ್ಕ್ ಮಾಡಿ. 2 ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿ ಇಲ್ಲಿಗೆ ನಾವು ಇಲ್ಲಿ ರೌಂಡ್ ಶೇಪ್ ಕೊಟ್ಟಿರ್ತೀವಲ್ಲ, ಇಲ್ಲಿಗೆ ಈ ರೀತಿ ಜಾಯಿಂಟ್ ಮಾಡಿ. ಇವಾಗ ನೋಡಿ, ಡಾಟ್ಸ್ ಹಾಕೋದು ಯಾವ ರೀತಿ ಅನ್ನೋದನ್ನು ತೋರಿಸಿದ್ದೀನಿ. ಇದೇ ರೀತಿ ನೀವು ತುಂಬ ಸಣ್ಣ ಇರೋರಾದರೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಸಣ್ಣ ಇರೋರಾದರೆ ಈ ರೀತಿ ಡಾಟ್ಸ್ನ ಯಾವ ರೀತಿ ಇಡೋದು ಅಂತ. ಸಣ್ಣ ಇರೋರಿಗೆ ಬೇರೆ ಥರ ಇಡಬೇಕು. 40 ಎದೆ ಸುತ್ತಳತೆ ಅಲ್ಲ, 28 30 ಎದೆ ಸುತ್ತಳತೆಗೂ ಕೂಡ ಬೇರೆ ಬೇರೆ ಇರುತ್ತೆ. ಅವ್ರಿಗೆ ಬೇರೆ ಬೇರೆ ನಾವು ಡಾಟ್ಸ್ನ ಇಡಬೇಕು. ಇವಾಗ ನೆಕ್ ಕಟ್ಟಿಂಗ್ ಮಾಡುವಾಗಲೂ ಅಷ್ಟೇ, ನಾನು ತೋರಿಸಿದ್ನಲ್ಲ, ರೌಂಡ್ ಶೇಪಲ್ಲಿ ಕಟ್ ಮಾಡಬೇಡಿ. ಈ ರೀತಿ ಕಟ್ ಮಾಡಿ. ಆವಾಗ ಇಲ್ಲಿ ಉಕ್ಸ್ ಹಾಕಿದಾಗ ಟೈಟ್ ಆಗುತ್ತೆ, ಆವಾಗ ನಾವಿಲ್ಲಿ ಭುಜನೂ ಕೂಡ ಟೈಟ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಸ್ಲೀವ್ಸ್ ಕಟಿಂಗ್ ನಾನು ಎಲ್ಲ ವೀಡಿಯೋದಲ್ಲೂ ತೋರಿಸಿದ್ದೀನಿ. ಸ್ಲೀವ್ಸ್ ಕಟಿಂಗ್ ನಾನು ಎಲ್ಲ ವೀಡಿಯೋ ಯಾವುದೇ ಬ್ಲೌಸ್ ಆದರೂ ಕೂಡ ಇದೇ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಈ ರೀತಿ ಯಾವ ರೀತಿ ಬರುತ್ತೆ ಈ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡೋದ್ರಿಂದ ಅನ್ನೋದನ್ನು ಕೂಡ. ಆದರೆ ಅವ್ರದ್ದು ಅಳತೆ ಬ್ಲೌಸ್ ಪರ್ಫೆಕ್ಟಾಗಿರಬೇಕು. ಅಳತೆ ಬ್ಲೌಸ್ ಪರ್ಫೆಕ್ಟಾಗಿಲ್ಲ ಅಂದರೆ ನೀವು ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಇವಾಗ ಇವ್ರದ್ದು ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿದೆ, ಅದಕ್ಕೋಸ್ಕರ ನಾನು ಅದೇ ರೀತಿ ಕಟಿಂಗ್ ಮಾಡ್ತೀನಿ. ಸ್ವಲ್ಪ ಒಂದು ಅರ್ಧ ಇಂಚು ಉದ್ದ ಹೇಳಿದ್ದಾರೆ, ಅದಕ್ಕೋಸ್ಕರ ಉದ್ದನೇ ಇಡ್ತಿದ್ದೀನಿ ಅಷ್ಟೇ.
ಇವಾಗ ನೋಡಿ, ಫಸ್ಟ್ ಒಂದು ಲೈನ್ ಹಾಕ್ಕೊಂಡು ಈ ರೀತಿ ಹಾಫ್ ಇಂಚು ಎಕ್ಸ್ಟ್ರಾ ಹೇಳಿದಾರಲ್ಲ, ಹಾಫ್ ಇಂಚು, ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಒಂದು ಲೈನ್ ಹಾಕೋಬೇಡಿ. ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಮಾಡಬೇಕು ಅಂತ. ಹಾಫ್ ಇಂಚ್ ಎಕ್ಸ್ಟ್ರಾ ಹೇಳಿದರೆ, ಎಕ್ಸ್ಟ್ರಾ ಹೇಳಿಲ್ಲ ಅಂದರೆ ನೀವು ಇಲ್ಲಿಂದೇ ಕಟಿಂಗ್ ಮಾಡ್ಬೋದು. ಈ ಬ್ಲೌಸ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಹೇಳಿರೋದ್ರಿಂದ ಈಗ ಈ ರೀತಿ ಇಲ್ಲೇ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಬ್ಲೌಸ್ನ ಜಾಸ್ತಿ ಎಳಿಬೇಡಿ. ಈ ರೀತಿ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಿ, ಇಲ್ಲಿ ಒಂದು ಮಾರ್ಕ್ ಮಾಡಿ. ಈ ರೀತಿ ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಮಾಡಿ. ಇಲ್ಲಿ ಸ್ವಲ್ಪ ಜಾಯಿಂಟ್ ಮಾಡಲೇಬೇಕು ನಾವು, ಇದಕ್ಕೋಸ್ಕರ ಮಾರ್ಜಿನ್ಗೋಸ್ಕರ ಇಲ್ಲಿ ಜಾಯಿಂಟ್ ಮಾಡಬೇಕಾಗುತ್ತೆ. ಇವಾಗ ಇಲ್ಲಿಂದ 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ. 1.5 ಇಂಚ್ ತನಕ ಈ ರೀತಿ ಸ್ಟ್ರೈಟ್ ಬನ್ನಿ. ಸ್ಟ್ರೈಟ್ ಬಂದು ಈ ರೀತಿ ಇಳಿಸಿ. ಇವಾಗ ಮತ್ತೆ ಇವಾಗ ಅದು ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ. ಇವಾಗ ಇದು ಶೇಪ್ ಬಂದಿರೋದು ಇಲ್ಲಿ. ಇವಾಗ ಇಲ್ಲಿಂದ ಇಲ್ಲಿವರೆಗೂ 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ. ಅವ್ರದ್ದು ಡಾಟ್ಸ್ ಇಲ್ಲಿಗೆ ಬಂದಿತ್ತಲ್ವ, ಇಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಡಿ. ಅವ್ರದ್ದು ಕಂಕ್ಳು ಇಲ್ಲಿಗೆ ಇವಾಗ ಕರೆಕ್ಟಾಗಿ ಇಲ್ಲಿಗೆ ಬಂದಿದೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ನಾವು 1.5 ಇಂಚ್ವರೆಗೆ ಯಾವುದೇ ರೀತಿ ಶೇಪ್ ತೆಗಿಯೋಗಿಲ್ಲ. ಇಲ್ಲಿ ಶೇಪ್ ಕಣ್ಣು ಉಬ್ಬಿನ ಆಕಾರ ಯಾವ ರೀತಿ ಇರುತ್ತೆ ಆ ರೀತಿ ಶೇಪ್ ಬರಬೇಕು, ಆವಾಗ ಅದು perfectagi ಬಂದಿದೆ ಅಂತ. ಇವಾಗ ಇಲ್ಲಿ ಒಂದು ನಾಚ್ ಹಾಕೊಳ್ಳಿ. ಇವಾಗ ಇದನ್ನು ಎರಡು ಎಳೆ, ಎರಡು ಮಾತ್ರ ತಗೊಂಡು ಈ ರೀತಿ ಇಟ್ಕೊಂಡು ಇದನ್ನು ಕಟಿಂಗ್ ಮಾಡಬೇಕು. ನಾನು ಇವಾಗ ಇದನ್ನು ಕಟಿಂಗ್ ಮಾಡಲ್ಲ, ನಾನು ಯಾವಾಗಲೂ ಹೊಲಿಯುವಾಗ ಕಟಿಂಗ್ ಮಾಡ್ತೀನಿ, ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಫಸ್ಟು ಹೊಲ್ದು ಬಿಟ್ಟು ಜಾಯಿಂಟ್ ಮಾಡಿ ಆಮೇಲೆ ಈ ರೀತಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಈ ರೀತಿ ಶೇಪಲ್ಲಿ ಕಟಿಂಗ್ ಮಾಡಿ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ನಾವು ಕಟಿಂಗ್ ಮಾಡ್ಕೋಬೋದು ಭುಜ ಜಾರೋ ಅಂತ ಬ್ಲೌಸ್ಗಳನ್ನ ಅಳತೆ ಬ್ಲೌಸ್ ಅಂತ ಕೊಟ್ಟಾಗ. ನೀವು ಇದೇ ರೀತಿ ಕಟಿಂಗ್ ಮಾಡಿ ನೋಡಿ, ನೀವು ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.